ಎಸ್, ಕನ್ನಡದ ಮೂಲದ ಬಗ್ಗೆ ಮಾತನಾಡಿದ್ದಂತಹ ಕಮಲ್ ಹಾಸನ್ಗೆ ಹೈಕೋರ್ಟ್ ತರಾಟೆಗೆ ತೆಗೆದುಕೊಂಡಿದೆ. ಹೈಕೋರ್ಟ್ ಆದೇಶಕ್ಕೆ ಏಳು ಕೋಟಿ ಕನ್ನಡಿಗರು ಸಂತಸವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜಸ್ಟಿಸ್ ನಾಗಪ್ರಸನ್ನ ತೀರ್ಪಿಗೆ ಫಿದಾ ಆಗಿ ಜೈ ಜೈ ಕರ್ನಾಟಕ ಅಂದಿರುವಂಥದ್ದು. ಏಳು ಕೋಟಿ ಕನ್ನಡಿಗರ ಧ್ವನಿಯಾಗಿದೆ ಕರ್ನಾಟಕದ ಹೈಕೋರ್ಟ್. ಜಸ್ಟಿಸ್ ನಾಗಪ್ರಸನ್ನ ಅವರ ಪೀಠ ಇವತ್ತು ಸರಿಯಾಗಿ ಕ್ಲಾಸನ್ನ ತಗೊಂಡಿದೆ ಕಮಲ್ ಹಾಸನ್ ಅವರಿಗೆ. ಕನ್ನಡದ ಮೂಲದ ಬಗ್ಗೆ ಮಾತನಾಡಿದಂತ ಕಮಲ್ ಹಾಸನ್ ಅವರಿಗೆ ಒಂದು ರೀತಿಯಾಗಿ ತರಾಟೆಗೆ ತೆಗೆದುಕೊಂಡಿರುವಂಥದ್ದು. ಕಮಲ್ ಹಾಸನ್ ಏನು ಇತಿಹಾಸ ತಜ್ಞಾನ, ಕಮಲ್ ಹಾಸನ್ ಏನು ಭಾಷಾ ತಜ್ಞಾನ, ಹೀಗಂತ ಪ್ರಶ್ನೆ ಮಾಡಿರುವಂಥದ್ದು ಹೈಕೋರ್ಟ್. ಕನ್ನಡಿಗರು ನೆಲ ಜಲ ಭಾಷೆ ವಿಚಾರದಲ್ಲಿ ಭಾವನಾತ್ಮಕ ಜೀವಿಗಳು, ಅಭಿವ್ಯಕ್ತಿ ಸ್ವಾತಂತ್ರ್ಯವಿದೆ ಅಂತ ಹೇಳಿಬಿಟ್ಟು ಬೇರೆಯವರ ಭಾವನೆಗಳನ್ನ ನೀವು ಹರ್ಟ್ ಮಾಡ್ತೀರಾ? ಏಳು ಕೋಟಿ ಕನ್ನಡಿಗರ ಹೃದಯವನ್ನ ಗೆದ್ದಿರುವಂಥದ್ದು ಇವತ್ತು ಹೈಕೋರ್ಟ್. ಯಾಕೆಂದ್ರೆ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ, ವಾಕ್ ಸ್ವಾತಂತ್ರ್ಯ ಇದೆ ಅನ್ನೋ ಕಾರಣಕ್ಕೋಸ್ಕರ ನಿಮ್ಗೆ ಇಷ್ಟ ಬಂದಂಗೆ ನೀವು ಮಾತಾಡ್ತೀರೇನು? ನಾಡಿನ ಜಲ ಭಾಷೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನ್ನಡಿಗರು ಯಾವತ್ತಿದ್ರೂ ಸಹ ಭಾವನಾತ್ಮಕವಾಗಿ ವರ್ತಿಸ್ತಾರೆ. ಅದು ಕಮಲ್ ಹಾಸನ್ ಅವರಿಗೂ ಸಹ ಗೊತ್ತಿದೆ. ಈ ಹಿಂದೆಯೂ ಸಾಕಷ್ಟು ಘಟನೆಗಳಲ್ಲಿ, ನಿದರ್ಶನಗಳಲ್ಲಿ ಇದು ಸಾಬೀತಾಗಿದೆ. ಆದ್ರೂ ಸಹ ಬೇಕು ಅಂತಲೇ ಕನ್ನಡಿಗರ ಅಸ್ಮಿತೆಯನ್ನ ಧಕ್ಕೆ ಮಾಡುವ ಪ್ರಯತ್ನವನ್ನ ಕಮಲ್ ಹಾಸನ್ ಅವರು ಏನ್ ಮಾಡಿದ್ರಲ್ವಾ, ಅದಕ್ಕೆ ಕಮಲ್ ಹಾಸನ್ ಅವರು ಕ್ಷಮೆ ಕೇಳಬೇಕಾಗಿತ್ತು. ಆಲ್ಮೋಸ್ಟ್ ಇನ್ಸಿಡೆಂಟ್ ಆಗಿ ಒಂದು ವಾರ ಆಗ್ತಾ ಇದೆ, ಇಷ್ಟು ಟೈಮ್ ಬೇಕಾಗಿತ್ತ? ಅದಾದ್ಮೇಲೂ ಮುಂದುವರ್ತಾನೆ, ಇಲ್ಲ ಇಲ್ಲ ನಾನು ಪ್ರೀತಿಯಿಂದ ಹೇಳಿರೋದು ಅದನ್ನ ಅಂತ. ಪ್ರೀತಿಯಿಂದ ಏನು ಬೇಕಾದ್ರೂ ಹೇಳ್ಬೋದಾ? ಹಾಗಾದರೆ ಪ್ರೀತಿಯಿಂದ ಏನು ಬೇಕಾದ್ರೂ ನೀವು ಬೈದು ಬಿಟ್ಟು ಅಥವಾ ಏನ್ ಬೇಕಾದ್ರೂ ಅವ ಒಬ್ಬ ವ್ಯಕ್ತಿಯನ್ನ, ನಿಮ್ಮ ಮುಂದೆ ಇರ್ತಕ್ಕಂಥ ವ್ಯಕ್ತಿಯನ್ನ ಕುಗ್ಗಿಸ್ಬಿಟ್ಟು ನಾನು ಪ್ರೀತಿಯಿಂದ ಹೇಳಿದ್ದೀನಿ ಅಂತ ಹೇಳಿಬಿಟ್ರೆ ಅದಕ್ಕೊಂದು ಅರ್ಥ ಉಂಟೇನು? ಅದೇ ರೀತಿಯಾದಂಥ ಒಂದು ಪ್ರಶ್ನೆಯನ್ನ ಇವತ್ತು ಹೈಕೋರ್ಟ್ ಕೇಳಿರುವಂಥದ್ದು. ಆ್ಯಂಡ್ ವೆರಿ ಇಂಪಾರ್ಟೆಂಟ್ ಆಗಿ, ನೀವೇನು ಇತಿಹಾಸ ತಜ್ಞಾನ, ನೀವೇನು ಭಾಷಾ ತಜ್ಞಾನ, Kannada Tamil Kannada I mean Kannada Tamil ಭಾಷೆಯಿಂದ ಬಂದಿದ್ದು ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಂಶೋಧನೆಯನ್ನ ಮಾಡಿರ್ತಕ್ಕಂತಹ ಕಮಲ್ ಹಾಸನ್ ಅವರು ಥಗ್ ಲೈಫ್ ಸಿನಿಮಾದ ಆಡಿಯೋ ಲಾಂಚ್ ಕಾರ್ಯಕ್ರಮದಲ್ಲಿ ಇದ್ರ ಬಗ್ಗೆ ಪುಂಖಾನುಪುಂಖವಾಗಿ ಮಾತಾಡ್ಬಿಟ್ರಪ್ಪ ಅಂತ ಒಪ್ಕೊಳ್ಬೇಕೇನು ಕನ್ನಡಿಗರು? ಕ್ಷಮೆ ಕೇಳದ ಕಮಲ್ ಹಾಸನ್ಗೆ ಹೈಕೋರ್ಟ್ ಇವತ್ತು ತರಾಟೆಗೆ ತೆಗೆದುಕೊಂಡಿದೆ. ಸ್ಪಷ್ಟವಾಗಿ ಹೈಕೋರ್ಟ್ ಅದನ್ನೇ ಹೇಳಿರುವಂಥದ್ದು. ಹೈಕೋರ್ಟ್ನ ಅಭಿಪ್ರಾಯವೂ ಸಹ ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಒಂದು ಕ್ಷಮಾಪಣೆ ಕೋರ್ಬೋದಾಗಿತ್ತು, ಒಂದು ಸಾರಿ ಕೇಳ್ಬೋದಾಗಿತ್ತು, ಒಂದು ಕ್ಷಮೆ ಕೇಳ್ಬೋದಾಗಿತ್ತಲ್ವಾ? ಕ್ಷಮೆ ಕೇಳಿಬಿಟ್ರೆ ನಿಮ್ಮ ದೊಡ್ಡ ದೊಡ್ಡಸ್ತಿಕೆ ಕಡಿಮೆ ಆಗೋಗ್ಬಿಡುತ್ತೆ, ಅಥವಾ ತಾವು ಚಿಕ್ಕವರಾಗ್ಬಿಡ್ತೀರಿ. ಆ ರೀತಿಯಾಗಿದೇನು? ಇದೇ ಕನ್ನಡದ ನೆಲದಲ್ಲೇ ತಮ್ಮ ಸಿನಿಮಾಗಳು ಒಂದು ಕಾಲದಲ್ಲಿ ಓಡ್ತಾ ಇತ್ತು. ಇದೇ ಕನ್ನಡಿಗರು ಯಾವ ಭಾಷೆಯ ವಿರುದ್ಧ ನೀವು ಮಾತಾಡಿದ್ರಲ್ವಾ, ಅದೇ ಭಾಷೆಯ ಕನ್ನಡಿಗರು ನಿಮ್ಮ ಸಿನಿಮಾಗಳನ್ನ ಕರ್ನಾಟಕದಲ್ಲಿ ನೋಡಿದ್ದಾರೆ, ನಿಮ್ಮನ್ನ ಕರ್ನಾಟಕದಲ್ಲಿ ಬೆಳೆಸಿದ್ದಾರೆ. ಆದ್ರೆ ಇಂತಿಪ್ಪ ಕಮಲ್ ಹಾಸನ್ ಅವರು ಏನ್ ಮಾಡಿದ್ರು ಮೊನ್ನೆ? ನಿಮ್ದೇ ದೊಡ್ಡದು ಅನ್ನುವ ರೀತಿಯಲ್ಲಿ ಬಿಂಬಿಸ್ಲಿಕ್ಕೆ ಹೋಗಿ ಈಗ ಒಂದ್ ರೀತಿಗೆ ಅಡಕತ್ರಿಯಲ್ಲಿ ಸಿಲುಕ್ ಹಾಕೊಂಡಿರುವಂಥದ್ದು. ಯಾಕೆ ಬೇಕಿತ್ತು ಅನ್ನುವಂಥ ಒಂದು ಪ್ರಶ್ನೆ.